ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ವತಿಯಿಂದ ತುಮಕೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಸಿರಿಧಾನ್ಯ ಹಬ್ಬ ಹಾಗೂ ಸಿರಿಧಾನ್ಯ ಉತ್ಪಾದಕರು ಮತ್ತು ಮಾರಾಟಗಾರರ ರಾಜ್ಯ ಮಟ್ಟದ ಕಾರ್ಯಾಗಾರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಜಿ ಪರಮೇಶ್ವರ್ ಚಾಲನೆ ನೀಡಿದರು. ಈ ವೇಳೆ ಶಾಸಕರಾದ ಬಿ ಸುರೇಶ್ ಗೌಡ, ಜಿಬಿ ಜ್ಯೋತಿ ಗಣೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಡಾ ಜಿ ಪರಮೇಶ್ವರ್, ದೇಶ ಇಂದು ಆಹಾರ ಸ್ವಾವಲಂಬನೆ ಸಾಧಿಸಿದ್ದು, ಗೋಧಿ, ಅಕ್ಕಿ, ಸಕ್ಕರೆ ಸೇರಿದಂತೆ ಹಲವಾರು ಬಗೆಯ ಕೃಷಿ ಉತ್ಪನ್ನಗಳನ್ನು ಜಗತ್ತಿನ ಹಲವು ದೇಶಗಳಿಗೆ ರಫ್ತು ಮಾಡಲಾಗುತ್ತಿದೆ.
ಹೊರದೇಶಕ್ಕೆ ರಫ್ತು ಮಾಡುವಂತಹ ಸಾಮರ್ಥ್ಯವನ್ನು ಕೂಡ ನಾವು ಪಡ್ಕೊಂಡಿದ್ದೇವೆ.
ರೈತರು ಮತ್ತು ಕೃಷಿ ವಿಜ್ಞಾನಗಳ ಸತತ ಶ್ರಮ ಮತ್ತು ಸಂಶೋಧನೆಯಿಂದ ಇದು ಸಾಧ್ಯವಾಗಿದೆ. ಆಧುನಿಕ ಬದುಕಿನಲ್ಲಿ ಆರೋಗ್ಯದ ಸಮಸ್ಯೆಗಳನ್ನು ತಗ್ಗಿಸಲು ಸಿರಿಧಾನ್ಯಗಳಿಗೆ ಹೆಚ್ಚಿನ ಮಹತ್ವ ದೊರೆಯುತ್ತಿದೆ.
ಅನೇಕ ಆಹಾರ ಧಾನ್ಯಗಳನ್ನ ಇವತ್ತು ಭಾರತ ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡ್ತಾ ಇದೆ.
ಈ ಹಿನ್ನೆಲೆಯಲ್ಲಿ ಸಿರಿಧಾನ್ಯಗಳ ಉತ್ಪಾದನೆ ಮತ್ತು ಬಳಕೆ ಹೆಚ್ಚಾಗಬೇಕು ಎಂದು ತಿಳಿಸಿದರು.
ಗೋಧಿಯನ್ನ ರಫ್ತು ಮಾಡ್ತಾ ಇದೆ, ಅಕ್ಕಿಯನ್ನ ರಫ್ತು ಮಾಡ್ತಾ ಇದೆ, ಸಕ್ಕರೆಯನ್ನ ರಫ್ತು ಮಾಡ್ತಾ ಇದೆ. ಅನೇಕ ವಸ್ತುಗಳನ್ನ, ಪದಾರ್ಥಗಳನ್ನ ರಫ್ತು ಮಾಡುವಂತಹ ಸಾಮರ್ಥ್ಯ ಭಾರತಕ್ಕೆ ಬರಬೇಕಾದ್ರೆ ಅದು ಸಾಧ್ಯ ಆಗಿದ್ದು ರೈತನಿಂದ ಅನ್ನೋದನ್ನ ಇವತ್ತು ನಾವು ಸ್ಮರಿಸ್ಕೋಬೇಕಾಗ್ತದೆ.
ಶಾಸಕ ಜ್ಯೋತಿ ಗಣೇಶ್, ರೈತರು ತಾವು ಬೆಳೆದ ಆಹಾರ ಉತ್ಪನ್ನಗಳನ್ನು ಮೌಲ್ಯವರ್ಧಿತ ವಸ್ತುಗಳಾಗಿ ಸಂಸ್ಕರಿಸಬೇಕು.
ಆಗ್ಬೇಕು ಅಂತ ಹೇಳ್ತಾ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಈಗ ಆಲ್ರೆಡಿ ಆಗಿದೆ. ಬರೋ ಸಂಜೆವರೆಗೂ ಕೂಡ ಸಾಕಷ್ಟು ಡೆಲಿಬರೇಷನ್ಸ್ ಆಗ್ತದೆ.
ಹೀಗಾದಲ್ಲಿ ರೈತರಿಗೆ ಹೆಚ್ಚಿನ ಲಾಭ ದೊರೆಯಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ನಮ್ಮ ರೈತರಿಗೆ ಒಳ್ಳೇದಾಗ್ಲಿ, ಸಿರಿಧಾನ್ಯದಿಂದ ಎಲ್ಲರೂ ಕೂಡ ಹೆಲ್ತ್ ಒಳ್ಳೇದಾಗ್ಲಿ. ಸುರೇಶ್ ಗೌಡ್ರು ಚಕ್ಲಿ ಏನು ತಿನ್ಲಿಲ್ಲ ಅಂದ್ರೆ ಯಾವ ಎಣ್ಣೆಲಿ ಕರೆದಿರ್ತಾರೋ ಅಂತ ಅವ್ರ ತಲೆಯಲ್ಲಿ ಡೌಟ್. ಆದ್ರಿಂದ ಇವತ್ತು FPOಗಳು, ಫಾರ್ಮರ್ ಪ್ರೊಡ್ಯೂಸಿಂಗ್ ಆರ್ಗನೈಸೇಷನ್ಸ್, ಇಲ್ಲಿ ಜೀನಿ ಇವೆಲ್ಲ ಹೇಳಿದ್ರಲ್ಲ, ಏನು ಉಪಯೋಗಿಸಿರೋ ಗುಣಮಟ್ಟದಲ್ಲಿ ಉಪಯೋಗಿಸಿದ್ರೆ ಖಂಡಿತವಾಗಿ ಎಲ್ಲರನ್ನೂ ಕೂಡ ಉಪಯೋಗಿಸ್ತಾರೆ.